ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶಿವರಾಜ್ ಹುಮ್ನಾಬಾದೆ. Krushisuddi ಈ ಯೂಟ್ಯೂಬ್ ಚಾನಲಲ್ಲಿ ತಮ್ಮೆಲ್ಲರ ಸ್ವಾಗತ. ನಾನು ಕಳೆದ 8 ವರ್ಷಗಳಿಂದ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ್ ಇವು 3 ರಾಜ್ಯಗಳಲ್ಲಿ ಕುರಿ, ಆಡು ಮತ್ತು ಕೋಳಿ ಸಾಕಾಣಿಕೆ ತರಬೇತಿ ಕೊಡ್ತಾ ಇದ್ದೀವಿ. ನಮ್ಮದೇನು ಟ್ರೈನಿಂಗ್ ಸೆಂಟರ್ ಇದೆಯಲ್ಲ, ಸ್ಮಾರ್ಟ್ ಕೃಷಿ ಪಶುಪಾಲನ್ ಟ್ರೈನಿಂಗ್ ಸೆಂಟರ್, ಇದು ಒಂದು ಭಾರತ ಸರ್ಕಾರ ಮಾನ್ಯತೆ ಪಡೆದ ISO certified training centre ಇದೆ. ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲಿ ನಮ್ಮದು ಆಫ್ಲೈನ್ ಟ್ರೈನಿಂಗ್ ಇರುತ್ತೆ, ಪ್ರತ್ಯಕ್ಷ ಟ್ರೈನಿಂಗ್ ಅಂದರೆ ಗುಲ್ಬರ್ಗ, ಬೀದರ್, ಬಿಜಾಪುರ್, ಚಿತ್ರದುರ್ಗ, ಹಾವೇರಿ, ಬೆಂಗಳೂರು, ಮೈಸೂರು ಎಲ್ಲ ಜಿಲ್ಲೆಯಲ್ಲಿ ನಮ್ಮ ಟ್ರೈನಿಂಗ್ ನಡೀತಾ ಇರುತ್ತೆ. 2 ದಿನ ಟ್ರೈನಿಂಗ್ ಇರುತ್ತೆ, ಸರ್ಟಿಫಿಕೇಟು, ಪ್ರೊಜೆಕ್ಟ್ ರಿಪೋರ್ಟ್ ನಾವು ಕೊಡ್ತೀವಿ. ಟ್ರೈನಿಂಗ್ ಆದ ನಂತರ ಯಾವಾಗ ತಿಳ್ಕೊಳ್ಳಿ, ಬೆಳಗಾವಿಯಲ್ಲಿ ಟ್ರೈನಿಂಗ್ ಇದೆ. ಟ್ರೈನಿಂಗ್ ಮುಗಿದ ನಂತರ ಎಷ್ಟೋ ಜನ ಕಾಲ್ ಮಾಡ್ತಾರೆ, ಸರ್ ನನಗೆ ಟ್ರೈನಿಂಗ್ ಬರಲಿಕ್ಕೆ ಆಗಲಿಲ್ಲ, ನನಗೆ ಜಾಬ್ ಇತ್ತು ಅಥವಾ ನನ್ನ ಬೇರೆ ಬಿಸ್ನೆಸ್ ಇತ್ತು, ನನಗೆ ಟ್ರೈನಿಂಗ್ ಬರಲಿಕ್ಕೆ ಆಗಲಿಲ್ಲ. ಸೊ ಅಂಥವರ ಸಲುವಾಗಿ ನಾವು ಆನ್ಲೈನ್ ಟ್ರೈನಿಂಗ್ ತಂದಿದ್ವಿ. ಅಂದರೆ ನೀವು ಈಗ ಮನೆಯಲ್ಲಿ ಕೂತ್ಕೊಂಡು ಫ್ಯಾಮಿಲಿ ಜೊತೆ ಟ್ರೈನಿಂಗ್ ಸಹಭಾಗಿ ಆಗ್ಬೋದು, ಟ್ರೈನಿಂಗ್ ಪಡಿಬೋದು. 5 ದಿನ ಟ್ರೈನಿಂಗ್ ಇರುತ್ತೆ. ಕುರಿ ಸಾಕಾಣಿಕೆ 5 ದಿನ, ಕೋಳಿ ಸಾಕಾಣಿಕೆ 5 ದಿನ. ಈ 5 ದಿನಗಳಲ್ಲಿ ದಿನ ಬೆಳಗ್ಗೆ ನಾವು 9 ಗಂಟೆಗೆ ನಿಮಗೊಂದು ಲಿಂಕ್ ಕಳಿಸ್ತೀವಿ. ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಯಾವಾಗ ನೀವು ಓಪನ್ ಮಾಡಿ ನೋಡ್ಬೋದು. ಓಕೆ, ಕುರಿ ಸಾಕಾಣಿಕೆ 1000 ರೂಪಾಯಿ ಫೀಸ್ ಇದೆ, ಕೋಳಿ ಸಾಕಾಣಿಕೆಗೆ 1000 ರೂಪಾಯಿ ಫೀಸ್ ಇದೆ. ಎರಡೂ ಟ್ರೈನಿಂಗ್ ತೊಗೊಂಡ್ರೆ 500 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. 1500 ರೂಪಾಯಲ್ಲಿ ಎರಡು ಕೋರ್ಸ್ ನೀವು ಮಾಡ್ಬೋದು. ಒಂದು ವಾರದಲ್ಲಿ ಟ್ರೈನಿಂಗ್ ತೊಗೊಂಡ ನಂತರ ಒಂದು ವಾರದಲ್ಲಿ ಟ್ರೈನಿಂಗ್ ಸರ್ಟಿಫಿಕೇಟ್ ಮತ್ತು ಪ್ರೊಜೆಕ್ಟ್ ರಿಪೋರ್ಟ್, ಬ್ಯಾಂಕ್ ಲೋನ್ ಸಲುವಾಗಿ ಏನು ಪ್ರೊಜೆಕ್ಟ್ ರಿಪೋರ್ಟ್ ಬೇಕಾಗುತ್ತಲ್ಲ, ಅದು ಪ್ರೊಜೆಕ್ಟ್ ರಿಪೋರ್ಟ್ ನಾವೇ ನಿಮಗೆ ಕೊಡ್ತೀವಿ. ಓಕೆ, ಈ ಥರ ಟ್ರೈನಿಂಗ್ ಸರ್ಟಿಫಿಕೇಟ್, ಈ ಥರ ಟ್ರೈನಿಂಗ್ ಸರ್ಟಿಫಿಕೇಟ್, ಓಕೆ, ಮತ್ತು 5 ಲಕ್ಷದ ಪ್ರೊಜೆಕ್ಟ್ ರಿಪೋರ್ಟ್ ಕುರಿ ಸಾಕಾಣಿಕೆ ಬೈ ಪೋಸ್ಟ್ ನಿಮ್ಮ ಮನೆಗೆ ಬರುತ್ತೆ. ಮತ್ತು ಕೋಳಿ ಸಾಕಾಣಿಕೆದ 10 ಲಕ್ಷದ ಪ್ರೊಜೆಕ್ಟ್ ರಿಪೋರ್ಟ್ ಮತ್ತು ಕೋಳಿ ಸಾಕಾಣಿಕೆದ ಪ್ರಮಾಣ ಪತ್ರ ಒಂದು ವಾರದಲ್ಲಿ ನಿಮ್ಮ ಮನೆಗೆ ಬರುತ್ತೆ. ಇದು ನೀವು ಬ್ಯಾಂಕ್ ಲೋನ್ ಸಲುವಾಗಿ ಉಪಯೋಗಿಸಬಹುದು. ಓಕೆ, 5 ದಿನ ಟ್ರೈನಿಂಗ್ ಇರುತ್ತೆ. ಈ 5 ದಿನಗಳಲ್ಲಿ ನಿಮಗೆ ನಾವು ಯಾವ ಯಾವ ವಿಷಯ ಕಲಿಸ್ತೀವಿ? ಈ 5 ದಿನಗಳಲ್ಲಿ ನಾವು ನಿಮಗೆ ಕುರಿ ಸಾಕಾಣಿಕೆ ಮಾಡುವ ಪದ್ಧತಿಗಳು, ಕುರಿ ಸಾಕಾಣಿಕೆ ಮಾಡುವ 3 ಪದ್ಧತಿಗಳಿವೆ ಗೆಳೆಯರೆ. ಅಂದರೆ ನೀವು ಶೆಡ್ ಪದ್ಧತಿ ಮಾಡ್ಬೋದಾ ಅಥವಾ ಸಾಂಪ್ರದಾಯಿಕ ಪದ್ಧತಿ ಮಾಡ್ಬೋದಾ? ಎರಡೂ ಬೆಟರ್ ಇದೆ. ಆದರೆ ಇತ್ತೀಚೆಗೆ ಎಲ್ಲರೂ ಶೆಡ್ ಪದ್ಧತಿನೇ ಮಾಡ್ತಾ ಇದ್ದಾರೆ. ಯಾಕೆಂದರೆ ಓಡಾಡಲಿಕ್ಕೆ ಕುರಿಗಳು ಓಡಾಡ್ಸ್ಕೊಂಡು ಬರಲಿ ಜಾಗನೇ ಇಲ್ಲ. ಓಕೆ, ಈ ಎಲ್ಲ ಹೈ ಎಜುಕೇಷನ್ ಆಗಿದ್ದಾರೆ. ಇದು ಓಡಾಡುವ ಪದ್ಧತಿಯಲ್ಲಿ ಕುರಿಗಳ ತೂಕ ಸರಿಯಾಗಿ ಬರುವುದಿಲ್ಲ. ಇದು ಶೆಡ್ ಪದ್ಧತಿ ಯಾವ ಥರ ಮಾಡಬೇಕು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ.
ಶೆಡ್ ಯಾವ ರೀತಿ ಕಟ್ಟಬೇಕು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ, ಶೆಡ್ ನಿರ್ಮಾಣ. ಗೆಳೆಯರೇ, ನಮ್ಮಲ್ಲಿ ಸಾವಿರಾರು ಜನ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ, ಲಕ್ಷಾವಧಿ ರೂಪಾಯಿ ಶೆಡ್ನಲ್ಲಿ ಹಾಕ್ತಾ ಇದ್ದಾರೆ. ತಿಳ್ಕೊಳ್ಳಿ, ಯಾರೋ ಒಬ್ಬರು 10 ಲಕ್ಷ ರೂಪಾಯಿ ಲೋನ್ ತೊಗೊಂಡಿದ್ದಾರೆ. ಅವನು ಏನು ಮಾಡ್ತಾನೆ, 10 ಲಕ್ಷ ರೂಪಾಯಿ ಲೋನ್ ತೊಗೊಂಡು 8 ಲಕ್ಷ ರೂಪಾಯಿ ಶೆಡ್ಡೇ ಕಟ್ತಾರೆ, 2 ಲಕ್ಷ ರೂಪಾಯಿ ಕುರಿ ತರ್ತಾರೆ. ಇವನು ಎಂದೂ ಸಕ್ಸಸ್ ಆಗೋದಿಲ್ಲ. ಗೆಳೆಯರೇ, ಅತ್ಯಂತ ಕಡಿಮೆ ದರದಲ್ಲಿ ಶೆಡ್ ಮಾಡಬೇಕು ನೀವು. 2 ಲಕ್ಷ ರೂಪಾಯಿ ಶೆಡ್ ಮಾಡಬೇಕು, 8 ಲಕ್ಷ ರೂಪಾಯಿ ಕುರಿಗಳು ತರಬೇಕು, ಆವಾಗ ನೀವು ಸಕ್ಸಸ್ ಆಗ್ತೀರಾ. ಯಾಕೆಂದರೆ ಶೆಡ್ನಿಂದ ಯಾವುದೇ ನೇರವಾಗಿ ಲಾಭ ಇಲ್ಲ. ಶೆಡ್ ಯಾಕೆ ಮಾಡಬೇಕು ನಾವು? ಮಳೆಯಿಂದ, ಚಳಿಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಸಂರಕ್ಷಣೆ ಸಿಗಬೇಕು, ಅಷ್ಟೇ ಅದರ ಲಾಭ. ಸೊ ಗೆಳೆಯರೇ, ಶೆಡ್ ಅತ್ಯಂತ ಕಡಿಮೆ ದರದಲ್ಲಿ ಶೆಡ್ ಯಾವ ರೀತಿ ಕಟ್ಟಬೇಕು ಅದು ನಿಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡ್ತಾರೆ. ಮತ್ತು ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು, ಮಾಂಸದ ನಿರ್ಮಿತಿ ಮಾರ್ಕೆಟು, ಬಕ್ರಿ ಈದ್ ಮಾರ್ಕೆಟು. ಗೆಳೆಯ, ಬಕ್ರೀದ್ ಮಾರ್ಕೆಟ್ ತುಂಬ ಒಳ್ಳೆಯದಿದೆ. ಚಿಕ್ಕ ಮರಿಗಳು ತಂದು ದೊಡ್ಡದು ಮಾಡಿ ಬಕ್ರೀದ್ ಹಬ್ಬಕ್ಕೆ ನೀವು ಸೆಲ್ ಮಾಡ್ಬೋದು, ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಕುರಿ ಸಾಕಾಣಿಕೆಯಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ಮೇವಿನ ವ್ಯವಸ್ಥಾಪನೆ. ಓಕೆ, ಹಸಿ ಹುಲ್ಲು ಯಾವ್ದ್ಯಾವ್ದು ಇರುತ್ತೆ, ಒಣ ಹುಲ್ಲು ಯಾವ್ದ್ಯಾವ್ದು ಇರುತ್ತೆ, ಕಾಳುಗಳು ಯಾವ ಥರ ಕೊಡಬೇಕು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಟೈಮ್ ಟೇಬಲ್ ಯಾವ ಥರ, ಬೆಳಗ್ಗೆ ಏನು ಕೊಡಬೇಕು, ಮಧ್ಯಾಹ್ನ ಏನು ಕೊಡಬೇಕು, ಸಾಯಂಕಾಲ ಏನು ಕೊಡಬೇಕು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಮತ್ತು ನಿಮಗೆ 1 ಎಕರೆ ಲ್ಯಾಂಡ್ ಇದ್ದರೆ ಈ 1 ಎಕರೆ ಲ್ಯಾಂಡ್ದಲ್ಲಿ ನೀವು 80ರಿಂದ 90 ಕುರಿಗಳ ಸಾಕಾಣಿಕೆ ಮಾಡ್ಬೋದು, ಮೇವಿನ ವ್ಯವಸ್ಥಾಪನೆ ಮಾಡಿ. ಈ 1 ಎಕರೆದಲ್ಲಿ ನೀವು ಯಾವ ಯಾವ ಮೇವು ಹಚ್ಚಬೇಕು, ನೇಪಿಯರಲ್ಲಿ ಹಚ್ಚಬೇಕು, ಕುದುರೆ ಮೆಂತೆ, ಬೇಲಿ ಮೆಂತೆ, ರೇಷ್ಮೆ ಹುಲ್ಲು, ಚೊಗಚಿ, ಎಲ್ಲ ಎಲ್ಲ ಯಾವ ಥರ ನೀವು ಅದ್ರ ಬೀಜ ತಂದು ಅದ್ರ ಬೆಳವಣಿಗೆ ಮಾಡಬೇಕು, ಕಟಾವು ಯಾವ ಥರ ಮಾಡಬೇಕು, ಎಲ್ಲ ನಿಮಗೆ ಈ ಮೇವಿನ ವ್ಯವಸ್ಥಾಪನೆ ಲೆಕ್ಚರಲ್ಲಿ ಹೇಳ್ಕೊಡ್ತಾರೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಟಾಪಿಕ್ ಸೈಲೇಜ್. ಗೊತ್ತಿರ್ಬೋದು, ನಮ್ಮಲ್ಲಿ ಎಷ್ಟೋ ಜನರಿಗೆ ಸೈಲೇಜ್ ಬಗ್ಗೆನೇ ಗೊತ್ತಿಲ್ಲ. ಯಾರಿಗೆ ಸೈಲೇಜ್ ಮಾಡ್ಲಿಕ್ಕೆ ಬಂತು ಅವರು ಕುರಿ ಸಾಕಾಣಿಕೆಯಲ್ಲಿ 70% ಗೆದ್ದಂಗೆ. ಸೈಲೇಜ್ ಅಂದರೆ ರಸಮೇವು. ಓಕೆ ಗೆಳೆಯರೇ, ಹಸಿ ಮೇವು ಕೂಡ ಸ್ಟಾಕ್ ಮಾಡಿ ಇಕ್ಬೋದು, ಗೊತ್ತಾ ನಿಮಗೆ? ಹಸಿ ಮೇವು ಕೂಡ ಸ್ಟಾಕ್ ಮಾಡಿ ಇಕ್ಬೋದು, ಅದ್ರ ಬಗ್ಗೆ ಹೇಳ್ಕೊಡ್ತಾರೆ ಸೈಲೇಜ್ ಯಾವ ಥರ ಮಾಡ್ಬೇಕಂತ. ಹೈಡ್ರೋಪೋನಿಕ್ ಗೊತ್ತಾ ಗೆಳೆಯ ನಿಮಗೆ? ಅಂದರೆ ಮಣ್ಣಿಲ್ಲದೆ ಹುಲ್ಲು. ಹೈಡ್ರೋಪೋನಿಕ್ ತಯಾರು ಮಾಡಲಿಕ್ಕೆ ಮಣ್ಣಿನ ಅವಶ್ಯಕತೆಯೇ ಇಲ್ಲ. ಒಂದು ಗುಂಟೆ ಜಾಗದಲ್ಲಿ 100 ಕುರಿಗಳ ಮೇವು ತಯಾರು ಮಾಡ್ಬೋದು, ಅದ್ರ ಬಗ್ಗೆ ನಿಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡ್ತಾರೆ.
ಮತ್ತು ಕಾಯಿಲೆ ಮತ್ತು ಚಿಕಿತ್ಸೆ, ಯಾವ ಯಾವ ಕಾಯಿಲೆ ಆದರೆ ಯಾವ ಯಾವ ಟ್ರೀಟ್ಮೆಂಟ್ ಮಾಡಬೇಕು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಓಕೆ, ಕಾಯಿಲೆ ಬಂದರೆ ಯಾರು ಟ್ರೀಟ್ಮೆಂಟ್ ಮಾಡ್ಬೋದು, ಕಾಯಿಲೆನೇ ಬರಬಾರ್ದು ಅಂತ ಕೆಲವೊಂದು ಲಸಿಕೆಗಳಿರುತ್ತೆ. ವರ್ಷನಲ್ಲಿ 4-5 ಲಸಿಕೆಗಳಿವೆ, ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಯಾವ ಲಸಿಕೆ ಯಾವ ತಿಂಗಳಲ್ಲಿ ಕೊಡಬೇಕು. ಮತ್ತು ಜಂತಿನ ಔಷಧ, ಡಿವಾರ್ಮಿಂಗ್ ಬಗ್ಗೆ ಹೇಳ್ಕೊಡ್ತಾರೆ ನಿಮಗೆ. ಓಕೆ, ಇದೆಲ್ಲ ನಿಮಗೆ ಹೇಳ್ಕೊಡ್ತಾರೆ. ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟು ಬ್ಯಾಂಕಿಂಗ್ ಲೆಕ್ಚರ್. ಗೆಳೆಯರೇ, ಯಾವುದೇ ಬಿಸ್ನೆಸ್ ನಿಮಗೆ ದೊಡ್ಡದು ಮಾಡಬೇಕಂದ್ರೆ ಬ್ಯಾಂಕ್ ಹೆಲ್ಪ್ ತೊಗೋಬೇಕಾಗತ್ತೆ. ಸ್ಟಾರ್ಟ್ ಮಾಡುವಾಗ ನಮ್ಮ ಕಡೆ ಎಷ್ಟು ಬಂಡವಾಳ ಇದೆ, ನಾವು ಬಂಡವಾಳದಿಂದ ಸ್ಟಾರ್ಟ್ ಮಾಡ್ಬೋದು. ಆದರೆ ಬಿಸ್ನೆಸ್ ನಿಮಗೆ ದೊಡ್ಡದು ಮಾಡಬೇಕಂದ್ರೆ ಬ್ಯಾಂಕ್ ಲೋನ್ ತೊಗೋಬೇಕಾಗತ್ತೆ. ನಮ್ಮಲ್ಲಿ ಎಷ್ಟೋ ಜನರಿಗೆ ಬ್ಯಾಂಕ್ ಲೋನ್ ಬಗ್ಗೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಓಕೆ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾರೆ ಯಾವ ಯಾವ ಡಾಕ್ಯುಮೆಂಟ್ ಬೇಕು. ಬರೇ ನಿಮಗೆ 5 ಎಕರೆ ಹೊಲ ಇದೆ ಅಂದರೂ ಬ್ಯಾಂಕ್ ಲೋನ್ ಕೊಡಲ್ಲ, ಬರೇ ನಿಮ್ಮ ಕಡೆ ಸರ್ಟಿಫಿಕೇಟ್ ಇದೆ ಅಂದರೂ ಲೋನ್ ಕೊಡಲ್ಲ. ಎರಡೂ ಡಾಕ್ಯುಮೆಂಟ್ ಬೇಕಾಗ್ತವೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ. ಯಾವ ಯಾವ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು. ಓಕೆ, ಬ್ಯಾಂಕ್ ಲೋನ್ ಆದ ನಂತರ ಸಬ್ಸಿಡಿ ಸಲುವಾಗಿ ಏನು ಮಾಡಬೇಕು, ನಾಬಾರ್ಡ್ ಕಡೆಯಿಂದ ಸಬ್ಸಿಡಿ ಸಿಗುತ್ತೆ. ಓಕೆ, 30% ನಾಬಾರ್ಡ್ ಕಡೆಯಿಂದ ಸಬ್ಸಿಡಿ ಇದೆ, ಅದು ಹೆಂಗೆ ತೊಗೋಬೇಕು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. NLM scheme ಇದೆ, ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್, ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಓಕೆ, ಮತ್ತು ತಾಲೂಕಾ ಪಂಚಾಯತಿ ಸ್ಕೀಮ್ ಇದೆ, ಅಂದರೆ ಪಶುಸಂಗೋಪನೆ ಇಲಾಖೆಯಿಂದ ಸ್ಕೀಮ್ ಇರುತ್ತೆ. ಓಕೆ, ಓಪನ್ ಇದ್ದವರಿಗೆ, ಓಪನ್ ಜನರಲ್ ಕ್ಯಾಟಗರಿದವರಿಗೆ 50% ಸಬ್ಸಿಡಿ ಇದೆ. SC ST ಕ್ಯಾಟಗರಿಗೆ 75% ಸಬ್ಸಿಡಿ ಇದೆ, ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಸೊ ಗೆಳೆಯರೇ, ಕುರಿ ಸಾಕಾಣಿಕೆ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ಹೇಳ್ಕೊಡ್ತಾರೆ. 5 ದಿನಗಳ ಆನ್ಲೈನ್ ಕುರಿ ಸಾಕಾಣಿಕೆ ಟ್ರೈನಿಂಗ್ ಇರುತ್ತೆ. ಅದಾದ ನಂತರ 5 ದಿನಗಳ ಕೋಳಿ ಸಾಕಾಣಿಕೆ ಟ್ರೈನಿಂಗ್ ಇರುತ್ತೆ. ಅದರಲ್ಲಿ ನಿಮಗೆ ನಾಟಿ ಕೋಳಿ ಬಗ್ಗೆ ಹೇಳ್ಕೊಡ್ತಾರೆ. ನಾಟಿ ಕೋಳಿಗಳು ತಂದು ನಾಟಿ ಕೋಳಿ ಅಥವಾ DP cross ಎರಡರ ಬಗ್ಗೆನೇ ಹೇಳ್ತಾರೆ. ಓಕೆ, ಮರಿಗಳು ತಂದು ಅದರ ಬ್ರೂಡಿಂಗ್ ಮಾಡಿ ಅದಕ್ಕೆ ಹೀಟ್ ಕೊಟ್ಟು ದೊಡ್ಡದು ಮಾಡಿ ಯಾವ ಥರ ಸೆಲ್ ಮಾಡಬೇಕು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಬ್ರಾಯ್ಲರ್ ಬಗ್ಗೆ ಹೇಳ್ತಾರೆ. ಬ್ರಾಯ್ಲರ್ ನೀವು ಸ್ವತಃ ಮಾಡ್ಬೋದು, ಕಂಪನಿ ಜೊತೆ ಕಾಂಟ್ರಾಕ್ಟ್ ಮಾಡ್ಬೋದು, ಅದ್ರ ಬಗ್ಗೆನೂ ಹೇಳ್ಕೊಡ್ತಾರೆ. ಕಂಪನಿ ಜೊತೆ ಕಾಂಟ್ರಾಕ್ಟ್ ಮಾಡಬೇಕಾದ್ರೆ ಯಾವ ಥರ ನಿಮ್ದು ಅಗ್ರಿಮೆಂಟ್ ಆಗುತ್ತೆ ಅದ್ರ ಬಗ್ಗೆ ಹೇಳ್ತಾರೆ. ಮತ್ತು ಲೇಯರ್ farming, ಮೊಟ್ಟೆಗಾಗಿ ಕೋಳಿ ಸಾಕಾಣಿಕೆ. ಗೆಳೆಯರೆ, ಇತ್ತೀಚೆಗೆ ಸ್ಪೆಷಲ್ ಮೊಟ್ಟೆಗಾಗಿ ಅಂತ ಕೋಳಿ ಸಾಕಾಣಿಕೆ ಬಂದಿದೆ. BV 380 ಇದೆ, BV 300 ಇದೆ. ಓಕೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ. ಓಕೆ, ಹ್ಯಾಚರಿ ಇದೆ, ಮೊಟ್ಟೆಗಳಿಂದ ಮರಿಗಳು ತಯಾರು ಮಾಡುವುದು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಓಕೆ, ಮರಿಗಳಿಗೆ ಕೋಳಿಗಳಿಗೆ ಯಾವ ಯಾವ ಲಸಿಕೆ ಕೊಡಬೇಕು, ಕೋಳಿಗಳ ಶೆಡ್ ಹೆಂಗೆ ಮಾಡಬೇಕು ಅದ್ರ ಬಗ್ಗೆ ಹೇಳ್ತಾರೆ. ಕೋಳಿಗಳಿಗೆ ಬ್ಯಾಂಕ್ ಲೋನ್ ಹೆಂಗೆ ಮಾಡಬೇಕು, ಟೋಟಲಿ ಓವರ್ ಆಲ್ ಕುರಿ ಮತ್ತು ಕೋಳಿ ಸಾಕಾಣಿಕೆ ಬಗ್ಗೆ ಲೆಕ್ಚರ್. 5 ದಿನ ಕುರಿ ಸಾಕಾಣಿಕೆ ಇರುತ್ತೆ, 5 ದಿನ ಕೋಳಿ ಸಾಕಾಣಿಕೆ ಇರುತ್ತೆ. ಓಕೆ, ನೀವು 5 ದಿನಗಳಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳ ಉತ್ತರ ನಿಮಗೆ ಸಿಗುತ್ತೆ. ಆದರೂ ನಿಮಗೆ ಏನಾದರೂ ಡೌಟ್ ಇದ್ದರೆ ಪ್ರತಿ ವಾರ ನಾವು ಝೂಮಲ್ಲಿ ಲೈವ್ ಬರ್ತೀವಿ.
ಫೇಸ್ಬುಕ್ಕಲ್ಲಿ ಲೈವ್ ಬರ್ತೀವಿ. ಅಲ್ಲಿ ನೀವು ಫೇಸ್ ಟು ಫೇಸ್ ನಿಮ್ಗೆ ಏನೇ ಪ್ರಶ್ನೆ ಇದ್ದರೂ ಕೇಳ್ಬೋದು. ಮತ್ತು ನಿಮಗೆ ಒಂದು ವಾಟ್ಸಪ್ ಗ್ರೂಪಲ್ಲಿ ಆ್ಯಡ್ ಮಾಡ್ತಾರೆ. ಯಾರು ಟ್ರೈನಿಂಗ್ ತೊಗೊಳ್ತಾರಲ್ಲ ಅವ್ರಿಗೊಂದು ವಾಟ್ಸಪ್ ಗ್ರೂಪಲ್ಲಿ ಆ್ಯಡ್ ಮಾಡ್ತಾರೆ. ಓಕೆ, ಅಲ್ಲಿ ನೀವು ಎನಿ ಟೈಮ್ ನೀವು ಏನೇ ಪ್ರಶ್ನೆ ಕೇಳ್ಬೋದು. ನಾಳೆ ನಿಮಗೆ ಬೀಜಗಳು ಬೇಕು ಅಲ್ಲಿ ಕೇಳ್ಬೋದು, ಕುರಿಗಳು ಬೇಕು ನೀವು ಕೇಳ್ಬೋದು. ನಾಳೆ ನಿಮಗೆ ಸೆಲ್ ಮಾಡುವಾಗ ನಿಮ್ಮ ಕಡೆ ಕುರಿಗಳಿದ್ರೆ ಕುರಿಗಳ ಫೋಟೋ ತೆಗೆದು ನೀವು ವಾಟ್ಸಪ್ ಗ್ರೂಪಿಗೆ ಹಾಕಿ. ನಮ್ಮಲ್ಲಿ ಎಷ್ಟೋ ಜನ ಇಂಟ್ರೆಸ್ಟೆಡ್ ಇರ್ತಾರೆ, ಡೈರೆಕ್ಟ್ ನಿಮಗೆ ಕಾಲ್ ಮಾಡ್ತಾರೆ. ಈ ಥರ ನೀವು ಅಲ್ಲಿ ವಾಟ್ಸಪ್ ಗ್ರೂಪಿನ ಯೂಸ್ ಮಾಡ್ಕೋಬೋದು. ಈ ಥರ ಟ್ರೈನಿಂಗ್ ಇರುತ್ತೆ ಗೆಳೆಯರೆ. ಕುರಿ ಸಾಕಾಣಿಕೆ 1000 ರೂಪಾಯಿ ಫೀಸ್ ಇದೆ, ಕೋಳಿ ಸಾಕಾಣಿಕೆ 1000 ರೂಪಾಯಿ ಫೀಸ್ ಇದೆ. ಎರಡೂ ಮಾಡಿದ್ರೆ 500 ರೂಪಾಯಿ ಡಿಸ್ಕೌಂಟ್ ಕೊಡ್ತಾರೆ. ಸರ್ಟಿಫಿಕೇಟು ಮತ್ತು ಪ್ರೊಜೆಕ್ಟ್ ರಿಪೋರ್ಟು ಬೈ ಪೋಸ್ಟ್ ನಿಮ್ಮ ಮನೆಗೆ ಬರುತ್ತೆ ಒಂದು ವಾರದಲ್ಲಿ. ಓಕೆ, ಡಿಸ್ಕ್ರಿಪ್ಷನ್ ನಂಬರ್ ಇದೆ, ಏನೇ ಪ್ರಶ್ನೆ ಇದ್ದರೂ ನೀವು ಕಾಲ್ ಮಾಡ್ಬೋದು. ಧನ್ಯವಾದಗಳು.